ನಾವು ಸುಖವಾಗಿರಲು ಅನೇಕ ವಸ್ತುಗಳು ಅಥವಾ ಕೆಲವು ವ್ಯಕ್ತಿಗಳು ಬೇಕೆಂದು ಭಾವಿಸುತ್ತೇವೆ. ಆದರೆ ಅವು ಸೃಷ್ಟಿಯಾಗುವ ಮುನ್ನ ಜನರು ಸಂತೋಷವಾಗಿದ್ದರು. ವಸ್ತುವಿನಿಂದ ಅಥವಾ ವ್ಯಕ್ತಿಯಿಂದ ಸಂತೋಷ ಬರೋದಲ್ಲ, ದುಃಖವೂ ಬರೋದಿಲ್ಲ. ನಮ್ಮ ಸುಖ ದುಃಖಕ್ಕೆ ಕಾರಣ ವಸ್ತು ಅಥವಾ ವ್ಯಕ್ತಿಯಲ್ಲಿ ಇದೆ ಎಂಬುದು ನಮ್ಮ ಭ್ರಮೆ. ಹೊರ ಜಗತ್ತಿನ ಎಲ್ಲ ಸುಖಗಳನ್ನು ಅನುಭವಿಸಬೇಕೆಂಬ ಆಸೆ ನಮಗಿದೆ, ಆದರೆ ಅದು ಸಾಧ್ಯವಾಗದು. DVG ಕಗ್ಗದಲ್ಲಿ ಭಕ್ತಿ ನಂಬುಗೆ ಸುಲಭ, ಭಜನೆ ವಂದನೆ ಸುಲಭ, ತತ್ವ ಶೋಧನೆ ಕಷ್ಟ, ಮತಿ ಕಾರ್ಯ ಕಷ್ಟ, ಸುತ್ತುವುದು ಗಿರಿಸುತ್ತ ಸುಳವೆಂದು ಲೋಕಜನ ಹತ್ತವನೋ ತಾಪಿಸಿಯೋ ಮಂಕುತಿಮ್ಮ. ಈ ಜಗತ್ತಿನಲ್ಲಿ ಹೊರಗಿನಿಂದ ಸುಖ ಪಡೆದು ಸಂತೋಷವಾಗಿರುವವರು ಯಾರೂ ಇಲ್ಲ. ನಾಳೆ ಏನಾಗುತ್ತೆಂಬುದು ಯಾರಿಗೂ ಗೊತ್ತಿಲ್ಲ. ಬೆಳಿಗ್ಗೆ ಎದ್ದಾಗ ಮಧ್ಯಾಹ್ನ ನನ್ನ ಮನಸ್ಸಿನಲ್ಲಿ ಯಾವ ವೃತ್ತಿ ಬರುತ್ತದೆಂದು ನಿರ್ಧರಿಸಲು ಅಸಾಧ್ಯ. ನಾವು ಏನೇನೆಲ್ಲ ಕಲ್ಪಿಸಬಹುದು, ಆದರೆ ಅದು ನಡೆದೇ ತೀರುತ್ತದೆಂದು ಖಚಿತವಾಗಿ ಹೇಳಲಾಗದು. ನಮ್ಮ ಮನಸ್ಸಿನಲ್ಲಿರೋ ವೃತ್ತಿಗಳು ನಮಗೆ ತಿಳಿಯದಂತೆ ಹಳೆಯ ಜೀವನ ಶೈಲಿಯನ್ನು ಅನುಸರಿಸಿ ಉದ್ಭವಿಸುತ್ತೆ. ಅವನ್ನ ತಡೆಯಲಾಗದು. ಅದರ ಒಮ್ಮೆ ಆ ವೃತ್ತಿ ಉದಯಿಸಿತು ಎಂದು ಗೋಚರವಾದಾಗ ಅದನ್ನು ನಿಗ್ರಹಿಸುವುದು ನಮ್ಮ ಹಿಡಿತದಲ್ಲಿದೆ. ಅಲ್ಲಿ ಎಚ್ಚರವಾಗದಿದ್ದರೆ ಅದರಿಂದ ಅನಾಹುತವಾಗುತ್ತದೆ. ವೃತ್ತಿಗಳು ಅಥವಾ ಆಲೋಚನೆಗಳು ಸಣ್ಣ ಅಲೆಗಳಂತೆ ಹುಟ್ಟಿ ಒಂದೊಂದು ಸೇರಿ ದೊಡ್ಡದಾಗಿ ಸಮುದ್ರವಾಗುತ್ತೆ. ತರಂಗಾಯಿತಾಪಿ ಮೇ ಸಂಗಾ ಸಮುದ್ರಯಂತಿ. ಸಮುದ್ರವನ್ನ ದಾಟುವುದು ಕಠಿಣ. ಜ್ಞಾನಿಯು ಮನಸ್ಸಿನ ವೃತ್ತಿಗಳಿಗೆ ಪ್ರಾಮುಖ್ಯತೆ ಕೊಡೋದಿಲ್ಲ. ಮನಸ್ಸಿನಲ್ಲಿ ಸದ್ವಿಚಾರವನ್ನ ಹೆಚ್ಚು ರೂಢಿಸಿಕೊಂಡರೆ ಆಗ ಒಳ್ಳೆಯ ವೃತ್ತಿಗಳೇ ಹುಟ್ಟುತ್ತೆ. ನಮ್ಮ ವೃತ್ತಿಗಳು ಇದ್ದ ಹಾಗೆ ನಮ್ಮ ಮನಸ್ಸು. ವೃತ್ತಿಗಳನ್ನ ಬದಲಿಸಿದರೆ ಮನಸ್ಸು ಬದಲಾಗುತ್ತೆ. ಸತ್ಸಂಗ, ಜಪ, ಪೂಜೆ, ದಾನ, ಧ್ಯಾನ, ಸೇವೆ ಇವು ಸದ್ವೃತ್ತಿಗಳು ಅಥವಾ ಸದ್ವಿಚಾರಗಳು. ಇವುಗಳಲ್ಲಿ ಮನಸ್ಸು ಹೆಚ್ಚು ಕಾಲ ಇರಬೇಕು.